ನೋಡಿ, ನಮ್ಮೆಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ Target eighty ಸೀರೀಸನ್ನು ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ. ವರ್ಗ ಸಮೀಕರಣಗಳು ಅಧ್ಯಾಯದ ಮೇಲೆ ಅನುಕ್ರಮವಾಗಿ ಹದಿನೆಂಟನೇ ಪ್ರಶ್ನೆ ಏನಂತ ಬಂದಿದೆ ಗಮನಿಸ್ರಿ. A x square plus b x plus c equal to zero. ಈ ವರ್ಗ ಸಮೀಕರಣದ ಶೋಧಕವು, ಶೋಧಕದ ಬೆಲೆ ನಿಮಗೆಲ್ಲ ಗೊತ್ತು, b square minus four a c. ಇದು ಎಲ್ಲಿದೆ ನೋಡ್ರಿ, ನಾಲ್ಕು ಆಪ್ಷನ್ಸ್ ನೋಡಿದ್ರೆ ಬಿನಾಗೈತಲ್ಲ, b b square minus four A C ಇದ್ದದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಇದಕ್ಕೆ ಆಗ್ತದೆ. ಮುಂದಿನ ಪ್ರಶ್ನೆ ನೋಡ್ರಿ, ಒಂದು ಅನ್ವಯಿಕ ಪ್ರಶ್ನೆ ಇದೆ. ಒಂದು ಮೋಟಾರ್ ದೋಣಿಯ ದೋಣಿಯ ಜವವು ನಿಶ್ಚಲ ನೀರಿನಲ್ಲಿ ಹದಿನೆಂಟು ಕಿಲೋಮೀಟರ್ ಪ್ರತಿ ಗಂಟೆ ಆಗ್ಯದ. ಆ ದೋಣಿಯು ಪ್ರವಾಹಕ್ಕೆ ಎದುರಾಗಿ ಇಪ್ಪತ್ನಾಲ್ಕು ಮೀಟರ್ ದೂರ ಚಲಿಸಲು ತೆಗೆದುಕೊಳ್ಳುವ ಸಮಯವು ಅದು ಪ್ರವಾಹದೊಡನೆ ಮೊದಲಿನ ಸ್ಥಾನಕ್ಕೆ ಹಿಂದಿರುಗಲು ತೆಗೆದುಕೊಳ್ಳುವ ಸಮಯಕ್ಕಿಂತ ಒಂದು ಗಂಟೆ ಹೆಚ್ಚಾಗಿದೆ. ಹಾಗಾದರೆ ಪ್ರವಾಹದ ಜವವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ ನಮಗೆ. ಇಲ್ಲೇನಿದೆ, ಇದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಇದು ಒಂದು ಯಾವುದೋ ಬಿಂದು ಎ ಅಂತ ಅಂದ್ಕೊಳ್ಳೋಣ, ಇದು ಇನ್ನೊಂದು ಬಿಂದು ಕೊನೆ ಬಿ ಅಂತ ಅಂದ್ಕೊಳ್ಳೋಣ. ನಿಮಗೆ ದೋಣಿ ಎ ಬಿಂದುವಿನಿಂದ ಎಲ್ಲಿ ಹೋಗ್ಬೇಕಾಗೈತಿ? ಬಿ ಬಿಂದುವಿಗೆ ಹೋಗ್ಬೇಕಾಗೈತಿ. ಆಮೇಲೆ ಪ್ರವಾಹ ಅಂದ್ರೆ ನೀರು ಹರಿತಕ್ಕಂಥ ದಿಕ್ಕು. ಈಗ ನಾವು ಏನಂತ ಪರಿಗಣಿಸೋಣ ಅಂತಂದ್ರೆ, ಇಲ್ಲಿ ಇದು ನೀರಿದು, ಇಲ್ಲೊಂದು ಮಾರ್ಕ್ ಮಾಡ್ತೀನಿ ನೋಡೋಣ, ಇದು ಆರೋ ಮಾರ್ಕ್ ಹಾಕ್ತಾ ಇದೀನಿಲ್ಲ, ಇದೇನು ಸೂಚಿಸ್ತಾ ಇದೆ ಅಂದ್ರೆ ಪ್ರವಾಹದ ದಿಕ್ಕನ್ನು ಸೂಚಿಸ್ತಾ ಇದೆ. ಒಂದೆರಡು ನಿಮಿಷ ನೋಡ್ರಿ, ಆಮೇಲೆ ಬರ್ಕೊಳಕಿರತ್ತೆ ಒಂದು ಒಂದು ಕ್ಷಣ. ಪ್ರವಾಹದ ದಿಕ್ಕು ಏನಿಂದ ಬಿ ಕಡೆಗೆ ಏನದ? ಪ್ರವಾಹದ ದಿಕ್ಕಿದೆ. ಏನಿಂದ ಬಿನ ಕಡೆಗೆ ಏನಿದೆ? ಪ್ರವಾಹದ ದಿಕ್ಕಿದೆ ಅಂತಕ್ಕಂಥದ್ದನ್ನು ಗಮನಿಸ್ರಿ. ಆಮೇಲೆ ಪ್ರಶ್ನೆಯನ್ನು ನೋಡೋಣ. ಈ ಏನಿಂದ ಬಿಗೆ ಒಂದು ದೋಣಿ, ಅದು ಒಂದು ಒಂದು ನಿಮಿಷ, ಇಪ್ಪತ್ನಾಲ್ಕು ಕಿಲೋಮೀಟರ್ ಹೋಗ್ಬೇಕು ಮತ್ತು ಇಪ್ಪತ್ನಾಲ್ಕು ಕಿಲೋಮೀಟರ್ ಬರಬೇಕಾದ್ರೆ ರಿಟರ್ನ್. ಮತ್ತೆ ಇದು ದೋಣಿ ಏನಿಂದ ಬಿಗೆ ಇರ್ತಕ್ಕಂಥ ದೂರ ಎಷ್ಟಿದೆ ಅಂದರೆ ಇಪ್ಪತ್ನಾಲ್ಕು ಕಿಲೋಮೀಟರ್ ಇದೆ. ಈ ದೂರ ಎಷ್ಟಿದೆ? ಇಪ್ಪತ್ನಾಲ್ಕು ಕಿಲೋಮೀಟರ್, ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರ ಇದೆ. ಹಾಂ, ಏನು ಪ್ರಶ್ನೆ ಕೇಳ್ತಾನೆ? ಪ್ರವಾಹದ ಜವವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಕೇಳಿದ್ದಾರೆ. ಇಲ್ಲಿ ಪ್ರವಾಹದ ಜವ ಏನು ತಗೊಳ್ತೀನಿ ಅಂದ್ರೆ ನಾನು ಪ್ರವಾಹದ ಜವ ಈಕ್ವಲ್ ಟು ಏನಾಗಿರಲಿ, ಎಕ್ಸ್ ಕಿಲೋಮೀಟರ್ ಪರ್ ಅವರ್. ಒಂದು ನಿಮಿಷ ನೋಡ್ರಿ, ಆಮೇಲೆ ಬರ್ಕೊಳಕ್ಕೆ. ನೀರು ಯಾವ ವೇಗದಿಂದ ಹರಿಯಾಕತ್ತೈತಿ? ಎಕ್ಸ್ ಕಿಲೋಮೀಟರ್ ಪ್ರತಿ ಗಂಟೆ. ಈ ವೇಗದಿಂದ ಏನಾಗ್ತಾ ಇದೆ? ನೀರು ಹರಿತಾ ಇದೆ. ಎಕ್ಸ್ ಕಿಲೋಮೀಟರ್ ಪ್ರತಿ ಗಂಟೆ ನೀರು ಹರಿತಾ ಇದೆ. ಇದು ನಿಮ್ಮ ಗಮನದಲ್ಲಿರಲಿ. ಇಲ್ಲಿ ನಾವು ಏನು ಮಾಡ್ಕೋಬೇಕಂದ್ರೆ ಪ್ರವಾಹದೊಂದಿಗೆ ಈ ದೋಣಿ ಹೋಗಿ ಎದಿಂದ ಬಿಕ್ ಮುಟ್ಟಕ್ಕೆ ಸ ಟೈಮ್ ಎಷ್ಟು ಹತ್ತೈತಿ, ಆಮೇಲೆ ಪ್ರವಾಹದ ವಿರುದ್ಧ ಬಿನಿಂದ ಏಕ್ ಬರಕ್ಕೆ ಟೈಮ್ ಎಷ್ಟು ಹತ್ತೈತಿ, ಒಂದು ಟಿ ಒನ್ನ ಒಂದು ಟಿ ಟು ಇದನ್ನ ಲೆಕ್ಕಾಚಾರ ಮಾಡ್ಕೊಂಡು ಮಾಡ್ಕೋಬೇಕು. ಅದರ ಡಿಫ್ರೆನ್ಸ್ ಎಷ್ಟು ಕೊಟ್ಟಿದ್ದಾನಂದ್ರೆ ಒಂದು ಗಂಟೆ ಕೊಟ್ಟಾನ. ಇಲ್ಲಿ ನೋಡ್ರಿ, ಸರಿಯಾಗಿ ಓದ್ರಿ ಇದನ್ನ ನೋಡ್ರಿ. ಒಂದು ಮೋಟಾರ್ ದೋಣಿಯ ಜವವು ನಿಶ್ಚಲ ನೀರಿನಲ್ಲಿ ಹದಿನೆಂಟು ಕಿಲೋಮೀಟರ್ ಪ್ರತಿ ಗಂಟೆ. ಅದು ದೋಣಿಯ ಜವವು ಒಂದು ಮೋಟಾರ್ ದೋಣಿಯ ಜವವು ನಿಶ್ಚಲ ನೀರಿನಲ್ಲಿ, ನೀರು ಒಟ್ಟ ಹರಿಯಾಕತ್ತಿಲ್ಲ, ಸ್ಟಿಲ್ ಐತಿ, ನಿಂತೈತಿ ಅಂದ್ರೆ ಅಲ್ಲಿ ಎಷ್ಟೈತದ? ಹದಿನೆಂಟು ಕಿಲೋಮೀಟರ್ ಪ್ರತಿ ಗಂಟೆ ಐತಿ. ಆ ದೋಣಿಯು ಪ್ರವಾಹಕ್ಕೆ ಎದುರಾಗಿ ಇಪ್ಪತ್ನಾಲ್ಕು ದೂ ಇಪ್ಪತ್ನಾಲ್ಕು ಕಿಲೋಮೀಟರ್ ಚಲಿಸಲಿಕ್ಕೆ ತೆಗೆದುಕೊಳ್ತಕ್ಕಂಥ ಸಮಯ ಅದು ಪ್ರವಾಹದೊಡನೆ ಮೊದಲಿನ ಸ್ಥಾನಕ್ಕೆ ಹಿಂತಿರುಗಲು ತೆಗೆದುಕೊಳ್ಳುವ ಸಮಯಕ್ಕಿಂತ ಒಂದು ಗಂಟೆ ಹೆಚ್ಚಾಗಿದೆ. ಒಂದು ಗಂಟೆ ಹೆಚ್ಚಾಗೈತಿ ಅಂದ್ರೆ ಪ್ರವಾಹದ ವಿರುದ್ಧ ಹೋಗ್ಬೇಕಂದ್ರೆ ಅದಕ್ಕೆ ಟೈಮ್ ಹೆಚ್ಚತ್ತೈತಿ. ಎಷ್ಟು ಟೈಮ್ ಹೆಚ್ಚತ್ತೈತಿ? ಒಂದು ಗಂಟೆ ಟೈಮ್ ಹೆಚ್ಚತ್ತೈತೆ ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾರೆ. ಹಾಂ, ಇಲ್ಲಿ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದ್ರೆ ಪ್ರವಾಹದ ಜವ ಎಕ್ಸ್ ಕಿಲೋಮೀಟರ್ ಪ್ರತಿ ಗಂಟೆ, ಆಮೇಲೆ ನಿಶ್ಚಲ ನೀರಿನಲ್ಲಿ ದೋಣಿಯ ಏನೋ ಜವ, ನಿಶ್ಚಲ ನೀರಿನಲ್ಲಿ ನಿಶ್ಚಲ ನೀರಿನಲ್ಲಿ ಏನೋ ದೋಣಿಯ ಜವ. ಇವರು ಡಿಸ್ಟರ್ಬ್ ಮಾಡೋರ, ನಂಗೆ ಒಂದು ಕೆಲಸ ಮಾಡ್ರಿ ಅಲ್ಲಿ ಇಂಟರ್ ನೋಡ್ರಿ. ನಿಶ್ಚಲ ನೀರಿನಲ್ಲಿ ದೋಣಿಯ ಜವ ಏನಂತ ತಗೊಳ್ಳೋಣ? ಹದಿನೆಂಟು ಕಿಲೋಮೀಟರ್ ಪ್ರತಿ ಗಂಟೆ, ಹದಿನೆಂಟು ಕಿಲೋಮೀಟರ್ ಪ್ರತಿ ಗಂಟೆ ಇದನ್ನು ಕೊಟ್ಟಿದ್ದಾರೆ ಅವ್ರು, ಹೌದಾ? ಸರಿ, ಈ ಎರಡು ಮಾಹಿತಿಯನ್ನು ಸರಿಯಾಗಿ ನಾವು ಸಂಗ್ರಹಿಸ್ಕೋಬೇಕು. ನೋಡ್ರಿ, ಏನೋ ಪ್ರವಾಹದೊಡನೆ ಪ್ರವಾಹದೊಡನೆ ಅಂದ್ರೆ ಪ್ರವಾಹದ ಗುಂಟ ದೋಣಿ ಚಲಿಸಲು ಸಮಯ, ದೋಣಿ ಚಲಿಸಲು ಸಮಯ ಏನು ಚಲಿಸಾಕ? ಎನಿಂದ ಬಿಕ್ ಅಂದ್ರೆ ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರ ಚಲಿಸಾಕ. ಪ್ರವಾಹದೊಡನೆ ದೋಣಿ ಚಲಿಸಲು ಸಮಯ ಅಥವಾ ದೋಣಿ ಎನಿಂದ ಬಿ ಅಂತ ಹೇಳ್ರಿ ಇಲ್ಲಿ, ಎನಿಂದ ಬಿ ಚಲಿಸಲು ಸಮಯ. ಇದನ್ನ ಟಿ ಒನ್ ಅಂತ ತಗೊಳ್ತೀನಿ ನಾನು. ನೋಡ್ರಿ, ನಿಮ್ಗೆ ಗೊತ್ತು ಸಮಯ ಅಂದ್ರೆ ಏನಂತ? ದೂರವಾಗ್ಲೇ ಜವ ಜವ ಕಾಲ ಅಲ್ಲ, ಕಾ ಟಿ ಒನ್ ಅಂದ್ರೆ ಕಾಲ ಇದು. ದೂರ ಇಪ್ಪತ್ನಾಲ್ಕು ಕಿಲೋಮೀಟರ್ ಐತಿ. ಛೇದೊಳಗೆ ಏನು ತಗೋಬೇಕು? ಜವ ತಗೋಬೇಕು. ಲಕ್ಷ ಕೊಡ್ಬೇಕು ಇಲ್ಲಿ ಜವ ತಗೊಳತ್ನಾಗ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಅಂದ್ರೆ ನೋಡ್ರಿ, ದೋಣಿ ಹೊಂಟೈತಿ, ನಿಶ್ಚಲ ನೀರಿನೊಳಗೆ ಅದ್ರದ್ದು ಎಷ್ಟೈತಿ? ಹದಿನೆಂಟದ. ಪ್ರವಾಹದ ಜವ ಎಷ್ಟದ? ಎಕ್ಸ್ ಅದ. ಅದಕ್ಕೆ ಈ ಎಕ್ಸ್ ಇದ್ದದ್ದು ಪ್ರವಾಹದ ಜವ ಎಕ್ಸ್ ಏನೈತಲ್ಲ ಅದು ನಿಶ್ಚಲ ನೀರಿನಾಗ ಏನು ದೋಣಿಯ ಜವ ಐತಲ್ಲ ಅದಕ್ಕೆ ಸೇರ್ತದ. ಯಾವಾಗ? ನೀರಿನ ಗುಂಟ ಹೊಂಟಾಗ, ಪ್ರವಾಹದೊಡನೆ ಹೊಂಟಾಗ. ಅಂದ್ರೆ ಇದೇನಾಗ್ತೈತಿ ಅಂದ್ರೆ ಏಯ್ಟೀನ್ ಪ್ಲಸ್ ಎಷ್ಟಾಕತಿ? ಎಕ್ಸ್ ಆಕತಿ ಗಂಟೆ, ಹೌದಾ? ಆಮೇಲೆ ಪ್ರವಾಹದ ವಿರುದ್ಧ ನೋಡ್ರಿ, ಪ್ರವಾಹದೊಡನೆ ಇಲ್ಲ, ಈಗೇನು ತಗೊಳ್ತೀನಿ ನಾನು? ಪ್ರವಾಹದ ವಿರುದ್ಧ ವಿರುದ್ಧ ದೋಣಿ ಎಲ್ಲಿಂದ ಎಲ್ಲಿ? ಏನಿಂದ ಬಿಕ್ ಹೋಗುದಿಲ್ಲ ಅದು ಪ್ರವಾಹ. ಪ್ರವಾಹ ಏನಿಂದ ಬಿ ಕಡೆ ಐತಿ, ಬಿದಿಂದ ಎ. ಪ್ರವಾಹದ ವಿರುದ್ಧ ದೋಣಿ ಬಿನಿಂದ ಎಲ್ಲಿ? ಎಗೆ ಚಲಿಸಲು ಸಮಯ. ಇದನ್ನ ಟಿ ಟು ಅಂತ ತಗೊಳ್ಳೋಣ. ದೂರ ಬದಲಾಗಂಗಿಲ್ಲ ಅದ. ದೂರ ಎಷ್ಟು ಆಕತಿ? ಇಪ್ಪತ್ನಾಲ್ಕು ಕಿಲೋಮೀಟರ್ ಆಗ್ತತಿ. ಆದ್ರ ಆದ್ರ ನೋಡ್ರಿ ಇಲ್ಲಿ ಏನು ಎಕ್ಸ್ ಅಂದ್ರೆ ಏನೈತದು? ಪ್ರವಾಹದ ಜವ. ಪ್ರವಾಹ ಹೆಂಗೆ ಹರಿಯಾತತಿ ಅದ್ರ ವಿರುದ್ಧ ಇದು ಬರಾಕತೈತಿ. ಅಂದ್ರೆ ಪ್ರವಾಹದ ವೇಗ ಏನೈತಿಲ್ಲ ಎಕ್ಸ್ ಕಿಲೋಮೀಟರ್ ಪ್ರತಿ ಗಂಟೆ ಅಷ್ಟು ಇದು ಈ ಕಡೆ ಐತಿ, ದೋಣಿ ಈ ಕಡೆ ಬರತೈತಿ ಅಂದ್ರೆ ಅದನ್ನ ಎದುರಿಸಿ ಬರ್ಬೇಕಲ್ಲ, ಅಷ್ಟು ಮೈನಸ್ ಆಕೈತೆ ಅದ್ರಾಗ. ಅಂದ್ರೆ ಇದನ್ನೇನು ತಗೋಬೇಕು? ಹದಿನೆಂಟು ಕಿಲೋಮೀಟರ್ ಪ್ರತಿ ಗಂಟೆ ನಿಶ್ಚಲ ನೀರಿನಾಗ ಐತ್ಲ, ಅದ್ರೊಳಗೆ ಪ್ರವಾಹದ ಜವ ಏನೈತಿಲ್ಲ ಎಕ್ಸ್ ಕಡಿಮೆ ಆಗ್ತೈತೆ, ಅಂದ್ರೆ ಮೈನಸ್ ಎಕ್ಸ್ ಬರಿಬೇಕು. ಇಲ್ಲಿ ಒಂದು ತಪ್ಪು ಏನಾಗ್ತೈತೆ ಅಂದ್ರೆ ತಗೊಳ್ಳುವಾಗ ಇದನ್ನ ಎಕ್ಸ್ ಪ್ಲಸ್ ಏಯ್ಟೀನ್ ಇಟ್ಕೊಂಡು ಇಲ್ಲಿ ಎಕ್ಸ್ ಮೈನಸ್ ಏಯ್ಟೀನ್ ಇಟ್ಕೊಂಡ್ರೆ ಅಂದ್ರೆ ತಪ್ತೈತೆ. ಯಾವ್ದ್ರಾಗ ಏನು ಕಡಿಮೆ ಆಕೈತೆ ಅನ್ನೋದನ್ನ ಗಮನಿಸ್ಬೇಕು ನಾವು. ನಿಶ್ಚಲ ನಿಶ್ಚಲ ನೀರಿನೊಳಗೆ ದೋಣಿಯ ವೇಗ ಎಷ್ಟೈತಿ? ಹದಿನೆಂಟು ಐತಿ ನಿಶ್ಚಲ ನೀರಿನೊಳಗೆ. ನೀರಿನ ವೇಗ ಎಕ್ಸ್ ಐತಿ, ಗಮನಿಸ್ಬೇಕಿಲ್ಲಿ. ನೀರಿನ ವೇಗ ಅಂದ್ರೆ ಪ್ರವಾಹದ ಜವ ಎಷ್ಟಿದೆ? ಎಕ್ಸ್ ಕಿಲೋಮೀಟರ್ ಪ್ರತಿ ಗಂಟೆ ಇದೆ. ಆ ಪ್ರವಾಹದ ಜವ ಕಡಿಮೆ ಆಗ್ಬೇಕು. ಎದ್ರಾಗ ಕಡಿಮೆ ಆಗ್ಬೇಕು? ನಿಶ್ಚಲ ನೀರಿನಾಗ ಏನು ಹದಿನೆಂಟು ಕಿಲೋಮೀಟರ್ ಪ್ರತಿ ಗಂಟೆ ಐತಲ್ಲ ಅದ್ರೊಳಗೆ ಕಡಿಮೆ ಆಗ್ಬೇಕು. ವಿನಃ ಎಕ್ಸ್ ಮೈನಸ್ ಏಯ್ಟೀನ್ ಮಾಡ್ರಿ ಅಂದ್ರೆ ನಿಮ್ಮ ಲಾಜಿಕ್ ತಪ್ಪಾಗ್ತದ, ಉತ್ತರ ಬರೋದಿಲ್ಲ. ಇದು ನಿಮ್ಮ ಗಮನದಾಗಿರಲಿ. ಅರ್ಥ ಆಯ್ತು ಇಷ್ಟು? ಸರಿ ನೋಡ್ರಿ, ಇವಾಗ ಕೊಟ್ಟಿರ್ತಕ್ಕಂಥ ದತ್ತಾಂಶವನ್ನು ಸರಿಯಾಗಿ ಗಮನಿಸ್ರಿ. ಪ್ರವಾಹದ ವಿರುದ್ಧ ಹೋಗಾಕ ಒಂದು ತಾಸು ಹೆಚ್ಚು ಟೈಮ್ ಹತ್ತದ ಅಂತ ಹೇಳಿದಾರೆ. ಅದು ಮೊದಲಿನ ಅದು ಪ್ರವಾಹದೊಡನೆ ಮೊದಲಿನ ಸ್ಥಾನಕ್ಕೆ ಹಿಂದಿರುಗಲು ತೆಗೆದುಕೊಳ್ಳುವ ಸಮಯಕ್ಕಿಂತ ಒಂದು ಗಂಟೆ ಹೆಚ್ಚಾಗಿದೆ ಅಂತ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಇದರ ಅರ್ಥ ಈ ಸಮಯದ ವ್ಯತ್ಯಾಸ ಎಷ್ಟಿದೆ ಅಂತಂದ್ರೆ ಒಂದು ಗಂಟೆ ಇದೆ. ಆದರೆ ಇಲ್ಲಿ ನೀವು ಪರಿಗಣಿಸಬೇಕಾದದ್ದು ಛೇದದ ಬೆಲೆಯನ್ನು ಗಮನಿಸಬೇಕು. ಇಲ್ಲಿ ಏಯ್ಟೀನ್ ಪ್ಲಸ್ ಎಕ್ಸ್ ಇದೆ, ಇಲ್ಲಿ ಏಯ್ಟೀನ್ ಮೈನಸ್ ಎಕ್ಸ್ ಇದೆ. ಛೇದದಲ್ಲಿಯ ಬೆಲೆ ಕಡಿಮೆ ಆದಂಗ ಸಮಯದ ಅವಧಿ ಏನಾಗ್ತದೆ ಇಲ್ಲಿ ಹೆಚ್ಚಾಗ್ತದೆ. ಹಾಗಾಗಿ ಟಿ ಟು ಇದ್ದದ್ದು ಟಿ ಒನ್ಗಿಂತ ದೊಡ್ಡದಾಗ್ತದೆ. ಟಿ ಟು ಸಮಯ ಟಿ ಒನ್ಗಿಂತ ದೊಡ್ಡದು, ಎಷ್ಟು ದೊಡ್ಡದ? ಒಂದು ಗಂಟೆ ಹೆಚ್ಚು ಸಮಯ ಹತ್ತದ ಅಂತ ಹೇಳಿದಾರೆ ಅವ್ರು ಸ್ಪಷ್ಟವಾಗಿ. ದತ್ತಾಂಶದಂತೆ ಅಂತ ಬರೀ, ಎಲ್ಲರೂ ಬರೀ ನನ್ನ ಜೊತೆ. ದತ್ತಾಂಶದಂತೆ T two minus T one equal to ಒಂದು ಗಂಟೆ. ನೀವು ಮಿಸ್ಟೇಕ್ ನೀವು ಅರ್ಥ ತಪ್ಪು ಅರ್ಥ ಮಾಡಿಕೊಂಡು T one minus T two ಬರೆದ್ರೆ ನಿಮ್ಗೆ ಉತ್ತರ ಬರಲ್ಲ. ಇಲ್ಲೂ ಒಂದು ತಪ್ಪಾಗೋ ಸಾಧ್ಯತೆ ಇರ್ತದೆ. ಇವುಗಳನ್ನು ಇಂಥ ಸೂಕ್ಷ್ಮತೆಗಳನ್ನು ಸರಿಯಾಗಿ ಗಮನಿಸ್ರಿ. ಟಿ ಟುನ ಬೆಲೆ ಬರ್ರಿ ಎಲ್ಲರೂ, twenty four divided by eighteen minus x minus twenty four divided by eighteen plus x.
ಇದರ ಡಿಫ್ರೆನ್ಸ್ ಎಷ್ಟು ಬಂತು ಅಂತಂದ್ರೆ ಒಂದು ಬಂತು. Twenty four divided by eighteen minus x minus twenty four divide by eighteen plus x. ಸರಿ, ಲಸ ತಗೊಳ್ಳೋಣ. Eighteen minus x into bracket eighteen plus x. ಇದನ್ನ ಈ ಕಡೆ ಗುಣಿಸೋಣ. Twenty four into bracket eighteen plus x minus twenty four into bracket eighteen minus x equal to ಎಷ್ಟಾಗ್ತದೆ? ಒಂದು ಆಗ್ತದೆ. ಇಪ್ಪತ್ನಾಲ್ಕು ಮತ್ತು ಹದಿನೆಂಟಾಗ ಗುಣಿಸ್ರಿ, ನಂಗೆ ಎಷ್ಟು ಬರ್ತದೆ ಹೇಳ್ರಿ. ಅಥವಾ ಅದನ್ನು ಗುಣಿಸಿಡೋದೇನು ಅವಶ್ಯ ಇಲ್ಲ ತಗೋರಿ, ಡೈರೆಕ್ಟ್ನು ಕ್ಯಾನ್ಸಲ್ ಮಾಡ್ಬೋದು. ಟ್ವೆಂಟಿ ಫೋರ್ ಇಂಟು ಏಯ್ಟೀನ್, ನಾನು ಇಲ್ಲಿ ಏನು ಮಾಡ್ತೀನಿ ನೋಡ್ರಿ, ಟ್ವೆಂಟಿ ಫೋರ್ ಇಂಟು ಏಯ್ಟೀನ ಬರಿತೀನಿ ನಾನು, plus twenty one x twenty four x ಹಿಂಗೆ ಹೇಳ್ರಿ, ಗುಣಿಸೋದು ಬೇಡ. ಇದೆರಡು ಸೇಮ್ ಅದಾವಲ್ಲ, ಟ್ವೆಂಟಿ ಫೋರ್ ಇಂಟು ಏಯ್ಟೀನ್ ಮುಂದೆ ವಿರುದ್ಧ ಚಿಹ್ನೆ ಅದಾವು, ಕ್ಯಾನ್ಸಲ್ ಆಗ್ತಾವಲ್ಲ, ಅದು ಎಕ್ಸ್ಟ್ರಾ ಬರೋಲ್ತೆ, ಇಲ್ಲೇ ಡೈರೆಕ್ಟ್ ಹೊಡೆದು ಹಾಕಕ್ಕೆ ಬರ್ತದೆ. Minus twenty four into eighteen minus into minus plus twenty four x ಆಯಿತು. ಡಿವೈಡೆಡ್ ಬೈ ಛೇದೊಳಗೆ ಏನು ಬರಿಬೇಕಂದ್ರೆ A minus B A plus B A square minus B square, ಹದಿನೆಂಟರ ವರ್ಗ ಮೈನಸ್ ಎಷ್ಟರ ವರ್ಗ ಎಕ್ಸರ ವರ್ಗ ಬರಿಬೇಕು. ಪ್ಲಸ್ ಟ್ವೆಂಟಿ ಫೋರ್ ಇಂಟು ಏಯ್ಟೀನ minus twenty four into eighteen ಹೊಡೆದಾಕ್ರಿ. Twenty four X ಮತ್ತು ಟ್ವೆಂಟಿ ಫೋರ್ ಎಕ್ಸ ಕೂಡಿಸಿದ್ರೆ ಈಕ್ವಲ್ ಟು ಒನ್ ಬರೀರಿ, ಅವೆರಡು ಕೂಡಿಸಿದ್ರೆ ಫಾರ್ಟಿ ಏಯ್ಟ್ ಎಕ್ಸ್ ಬರ್ತದೆ. Twenty four plus twenty four forty eight x, forty eight x divided by ಹದಿನೆಂಟರ ವರ್ಗ ಎಷ್ಟು ಹೇಳೋಕ್ಕಾಗೋದಿಲ್ಲ ಇದನ್ನ. ಎಷ್ಟಾಕತ್ತೆ ಹದಿನೆಂಟರ ವರ್ಗ? ಮೂರ್ನೂರ ಇಪ್ಪತ್ತ ನಾಲ್ಕು ಬರ್ತತಿಲ್ಲ ನೋಡ್ರಿ ಸರಿಯಾಗಿ. ಮೈನಸ್ ಎಷ್ಟು? X square minus x square equal to ಎಷ್ಟಪ್ಪ ಅಂತಂದ್ರೆ ಒಂದು ಬರ್ತದೆ, ಈಕ್ವಲ್ ಟು ಒಂದು. ಇನ್ನು forty eight x is equal to three hundred and twenty four minus x square. ಇದನ್ನ ಈ ಕಡೆ ತೊಗೊಂಬರ್ರಿ, ಮೈನಸ್ ಎಕ್ಸ್ ಸ್ಕ್ವೇರ್ ಈ ಕಡೆ ತೊಗೊಂಬರ್ರಿ, ಆಮೇಲೆ ಪ್ಲಸ್ ಫಾರ್ಟಿ ಏಯ್ಟ್ ಎಕ್ಸ್ ಇಲ್ಲೇ ಇಡ್ರಿ, ಆಮೇಲೆ minus three hundred and twenty four equal to ಎಷ್ಟಾಗತ್ತೆ? ಜೀರೋ ಆಗ್ತದೆ. ಇಲ್ಲೇನು ಬಲಗಡೆ ಅದಾವಲ್ಲ ಅವೆರಡು ಈ ಕಡೆ ತಂದಿದ್ದೀನಿ, ಎರಡು ಚಿಹ್ನೆ ಚೇಂಜ್ ಆಗಿದಾವೆ. Minus x square ಇದು ಪ್ಲಸ್ ಎಕ್ಸ್ ಸ್ಕ್ವೇರ್ ಆಗೈತಿ, ಇದು ಪ್ಲಸ್ ಫಾರ್ಟಿ ಏಯ್ಟ್ ಎಕ್ಸ್, ಆಮೇಲೆ minus three twenty four equal to zero. ಈಗ ಏನು ಮಾಡ್ರಿ, minus three twenty four x square ಆಕೈತಿ. ಮೊದಲನೇ ಪದ ಕೊನೆಯ ಪದ ಗುಣಿಸಿದ್ರೆ ಇದನ್ನ ಹೆಂಗೆ ಹೊಡಿಬೇಕಂತ ಒಂದು ಸ್ವಲ್ಪ ನೋಡ್ರಿ ಎಲ್ಲರೂ ಸರಿಯಾಗಿ. ಅಪವರ್ತನ ತಕೋರಿ, ಯಾವ ರೀತಿ ಹೊಡಿತೀರಿ ಹೇಳ್ರಿ, ಹೆಂಗೆ ಹೊಡಿತೀರಿ? ಮೂರ್ನೂರ ಇಪ್ಪತ್ನಾಲ್ಕು ಐತ್ಲ, ಇದಕ್ಕೆ ಅಪವರ್ತನ ತಕೋರಿ ಮೊದಲು. ತ್ರೀ ಟ್ವೆಂಟಿ ಫೋರ್ ನೋಡ್ರಿ, ಎರಡರಲ್ಲಿ ಹಚ್ಚುನ, ಎರಡು ಎಷ್ಟಲೇ? ಎರಡು ಒಂದ್ಲೆ ಎರಡ, ಎರಡು ಆರ್ಲೆ ಹನ್ನೆರಡ, ಎರಡು ಎರಡ್ಲೆ ನಾಲ್ಕು ಹಚ್ತೀರಾ? ಮುಂದೆ ಮತ್ತೆ ಎರಡ್ಲೆ ಎರಡು ಎಂಟ್ಲೆ ಹದಿನಾರ, ಎರಡು ಒಂದ್ಲೆ, ಇನ್ನು ಎರಡ್ಲೆ ಹೋಗಂಗಿಲ್ಲ, ಮೂರ್ಲೆ ಮೂರ ಎರಡ್ಲೆ ಮೂರು ಏಳ್ಲೆ, ಮೂರು ಒಂಬತ್ತಲೆ ಇಪ್ಪತ್ತೇಳ, ಮೂರು ಮೂರ್ಲೆ ಮೂರು ಒಂದ್ಲೆ.
ಮೂರು ಒಂದೇ.
ಹಾಂ, ಇಲ್ಲಿ ನೋಡ್ರಿ ಮಧ್ಯಪದ ಎಷ್ಟೈತಿ? ಫಾರ್ಟಿ ಏಯ್ಟ್ ಐತಿ. ಐವತ್ತೆಂಟು ಎಕ್ಸ್ಗೆ ಒಂದು ಬೇಕದು.
ಹಂಗೆ ಯಾವ್ದು ಜೋಡಿ ತಗೋತೀರಿ? ನಾಲ್ಕು ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಮೂರಲೆ ಮೂವತ್ತಾರು, ಮೂವತ್ತಾರು ಮೂರಲೆ ಇದು ಬೇಡ, ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು. ಹೆಂಗೆ ತಗೋರಿ ಇದನ್ನು ತಗೋರಿ ಕಾಂಬಿನೇಷನ್. ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು, ಇಪ್ಪತ್ತೇಳು ಎರಡಲೇ ಎಷ್ಟು? ಐವತ್ನಾಲ್ಕು ಆಕೈತೆ. ಈ ಎರಡ ಮೂರ ತಗೋರಿ, ಇದು ಎಷ್ಟು ಆಕೈತೆ ನೋಡ್ರಿ? ಆರು ಆಕೈತೆ. ಐವತ್ನಾಲ್ಕು ಆರು ಗುಣಿಸಿದ್ರೆ ಮುನ್ನೂರ ಇಪ್ಪತ್ನಾಲ್ಕು ಬರಬೇಕು. ಐವತ್ನಾಲ್ಕರಾಗ ಆರು ಕಳೆದ್ರೆ ಎಷ್ಟು ಬರ್ತೈತೆ ನೋಡ್ರಿ? ನಲ್ವತ್ತೆಂಟು ಬರ್ತೈತೆ. ಅಂದ್ರೆ ಇದನ್ನ ಹೆಂಗೆ ಹೊಡ್ಕೋಬೇಕು? ಐವತ್ನಾಲ್ಕು ಎಕ್ಸ್ ಆಮೇಲೆ ಆರು ಎಕ್ಸ್, ಅದ್ರ ಚಿಹ್ನೆ ಹೆಂಗೆ ಹೊಂದಿಸ್ಕೋಬೇಕು? ಈ ಪ್ಲಸ್ ಬರ್ಬೇಕಲ್ಲ, ಈ ದೊಡ್ಡ ಅಂಕಿ ಇದು ಪ್ಲಸ್ ಕೊಡಬೇಕು, ಇದೇನು ಮಾಡಬೇಕು? ಮೈನಸ್ ಕೊಡ್ಬೇಕು. ಗುಣಾಕಾರ ಮಾಡಿದ್ರೆ ಅಷ್ಟು ಬರ್ತೈತಿ, ಕೂಡಿಸಿದ್ರೆ ಫಾರ್ಟಿ ಏಯ್ಟ್ ಎಕ್ಸ್ ಬರ್ತದೆ ನೋಡ್ರಿ. ಸೊ ಇದು ನಿಮ್ಮ ಸಾಮಾನ್ಯ ಜ್ಞಾನ, ಇದು ಪ್ರೀವಿಯಸ್ ನಾಲೆಜ್ ಇದೆ, ಇದನ್ನ ಮಾಡ್ಲಿಕ್ಕೆ ಬರ್ಬೇಕು. ಇಲ್ಲೂ ಕೆಲವರು ತಪ್ತರಿ, ಒಂದು ದೊಡ್ಡ ಸಮೀಕರಣ ಬಂದ್ಬಿಡ್ತೈತಿ, ಅಲ್ಲಿ ದೊಡ್ಡದು ಒಂದು ವ್ಯಾಲ್ಯೂ ಬಂತಂದ್ರೆ ಅದನ್ನು ಅದಕ್ಕೆ ಅಪವರ್ತನಗಳನ್ನ ತೆಗೆದು ಮಧ್ಯಪದಕ್ಕೆ ಹೊಂದಿಸೋದನ್ನು ಕೂಡ ಒಂದು ನಿಮಗೆ ಒದ್ದಾಡ್ತೀರಿ ನೀವು ಕೆಲವರು. ಇದು ನಿಮ್ಗೆ ರೂಢಿ ಮಾಡ್ಕೋಬೇಕು, ಯಾವುದೇ ಕೊಟ್ಟರು ಮಾಡ್ಲಿಕ್ಕೆ ಬರ್ಬೇಕು. ನಿಮಗೆ ಪರೀಕ್ಷೆಯಲ್ಲಿ ಬಂದಿರತಕ್ಕಂಥ ಸಮಸ್ಯೆ ಇದೇ ಬರ್ತೈತೆ ಅಂತ ಹೇಳೋಕ್ಕಾಗಂಗಿಲ್ಲ, ಅಲ್ಲಿ ಬಂದಿದ್ದನ್ನು ಯಾವ ರೀತಿ ಮುಂದುವರಿಸ್ಬೇಕು ಅನ್ನೋದು ಬರ್ಬೇಕಲ್ಲ ನಿಮ್ಗೆ, ಅದು ಇಂಪಾರ್ಟೆಂಟ್. ಸರಿ ಬರ್ರಿ ಎಲ್ಲರೂ. X square plus forty eight x ಆಮೇಲೆ minus six x minus three twenty four is equal to ಎಷ್ಟಾಯಿತು? ಝೀರೋ ಆಯಿತು. ಇಲ್ಲಿ ಎಕ್ಸ್ ಸಾಮಾನ್ಯ ತೆಗೀರಿ, ಸಾರಿ ಹಂಗೆ ಹಂಗೆ ಫಾರ್ಟಿ ಏಯ್ಟ್ ಬರ್ತೇನ, ಇದು ಎಷ್ಟು ಬರಿಬೇಕು? ಫಿಫ್ಟಿ ಫೋರ್ ಎಕ್ಸ್ ಆಮೇಲೆ ಮೈನಸ್ ಸಿಕ್ಸ್ ಎಕ್ಸ್. ನಾ ಅಲ್ಲೇ ಬರ್ತೀನಿ ಪರ್ ನಡಿ ಒಂದು. Fifty four x x into bracket x plus fifty four ಬರೀತೀರಿ, ಮತ್ತು ಆರು ಸಾಮಾನ್ಯ ತೆಗೆದ್ರೆ ಏನಾಕತ್ತಿದ? ಎಕ್ಸ್ ಪ್ಲಸ್ ಫಿಫ್ಟಿ ಫೋರ್ ಆಕತ್ತಿಲ್ಲ, ಎಕ್ಸ್ ಪ್ಲಸ್ ಫಿಫ್ಟಿ ಫೋರ್ ಬರೀರಿ. ಬ್ರಾಕೆಟ್ ಕಂಪ್ಲೀಟ್ ಮಾಡೋಣ, ಈಕ್ವಲ್ ಟು ಜೀರೋ ಇಡೋಣ. ಇಲ್ಲೂ ಎಕ್ಸ್ ಪ್ಲಸ್ ಫಿಫ್ಟಿ ಫೋರ್ ಐತಿ, ಇಲ್ಲೂ ಎಕ್ಸ್ ಪ್ಲಸ್ ಫಿಫ್ಟಿ ಫೋರ್ ಐತಿ, ಇದನ್ನ ಕಾಮನ್ ತೆಗೀರಿ. ಎಕ್ಸ್ ಪ್ಲಸ್ ಐವತ್ನಾಲ್ಕು ಸಾಮಾನ್ಯ ತೆಗೆದ್ರೆ ಉಳಿತೈತಿ ಎಷ್ಟ? ಎಕ್ಸ್ ಮೈನಸ್ ಆರು ಉಳಿತೈತಿ, ಈಕ್ವಲ್ ಟು ಎಷ್ಟು ಆಕತಿ? ಜೀರೋ ಆಕತಿ. ಅಂದರೆ x plus fifty four is equal to zero ಅಥವಾ x minus six is equal to zero ಆಯಿತು. ಅಂದ್ರೆ x is equal to minus fifty four, ಇದು ಸಾಧ್ಯ ಇಲ್ಲ, ಬಿಟ್ಬಿಡೋನು. ಅಂದರೆ ಎಕ್ಸ್ is equal to ಎಷ್ಟಾಯಿತು? ಆರು ಆಯ್ತು. ಎಕ್ಸ್ ಅಂದರೆ ಏನಂತ ತಗೊಂಡಿದ್ರಿ? ನಿಶ್ಚಲ ಸಾರಿ ಪ್ರವಾಹದ ಜವ. ಪ್ರಶ್ನೆ ಇರೋದು ಅದೇ, ಪ್ರವಾಹದ ಜವವನ್ನು ಕಂಡುಹಿಡಿರಿ ಅಂತ ಕೇಳಿದಾರೆ. ಆದ್ದರಿಂದ ಪ್ರವಾಹದ ಜವ, ಆದ್ದರಿಂದ ಪ್ರವಾಹದ ಜವ ಪ್ರವಾಹದ ಜವ is equal to X ಎಕ್ಸ್ದ ಬೆಲೆ ಎಷ್ಟು ಬಂತು? ಆರು ಬಂತು, ಸಿಕ್ಸ್ ಕಿಲೋಮೀಟರ್ ಪರ್ ಅವರ್. ನೋಡ್ರಿ, ಇಂಥ ಪ್ರಶ್ನೆಗಳನ್ನು ಸರಿಯಾಗಿ ಸ್ವಲ್ಪ ಗ್ರಹಿಸಿ ಪ್ರಾಕ್ಟೀಸ್ ಮಾಡಬೇಕು. ಸರಿ, ಮುಂದಿನ ಪ್ರಶ್ನೆ ಮತ್ತೊಂದು ಅನ್ವಯಿಕ ಪ್ರಶ್ನೆ ಇದೆ. ಎ ಎಂಬ ವ್ಯಕ್ತಿಯ ವಯಸ್ಸು ಬಿ ಎಂಬ ವ್ಯಕ್ತಿಯ ವಯಸ್ಸಿಗಿಂತ ಇಪ್ಪತ್ತಾರು ವರ್ಷ ಹೆಚ್ಚಾಗಿದೆ. ಒಂದು ಕ್ಷಣ ನೋಡ್ರಿ, ಯಾರು ಬರೀದ್ ಬೇಡ, ಒಂದು ಸ್ವಲ್ಪ ಲಕ್ಷ ಕೊಡು. ಎ ಮತ್ತು ಬಿ ಅಂತಕ್ಕಂಥ ಇಬ್ಬರು ಜನ ಅದಾರೆ.
ಎ ಅಂತ ಒಬ್ಬ ಅದಾನು, ಇನ್ನೊಬ್ಬ ಏನದಾನು? ಬಿ ಅಂತ ಇನ್ನೊಬ್ಬ ಅದಾನು. ಎ ಎಂಬ ವ್ಯಕ್ತಿಯ ವಯಸ್ಸು ಬಿ ಎಂಬ ವ್ಯಕ್ತಿಯ ವಯಸ್ಸಿಗಿಂತ ಇಪ್ಪತ್ತಾರು ವರ್ಷ ಹೆಚ್ಚಾಗಿದೆ. ಬಿ ಕಿತ್ತನು ಎದ ಒಂದು ಎಷ್ಟು? ಇಪ್ಪತ್ತಾರು ವರ್ಷ ಹೆಚ್ಚಾಗೈತಿ. ಈಗಿನ ವಯಸ್ಸು ಅವ್ರದ. ಬಿದ ಒಂದು ಎಕ್ಸ್ ವರ್ಷ ಇತ್ತಂದ್ರೆ ವರ್ಷಗಳಲ್ಲಿ ಬರತ್ತೇನೆ ನಾನು, ಇವಂದು ಎಷ್ಟು ಇರ್ತೈತಿ? ಎಕ್ಸ್ ಪ್ಲಸ್ ಟ್ವೆಂಟಿ ಸಿಕ್ಸ್ ಇರ್ತೈತಿ. ಆಮೇಲೆ ಮೂರು ವರ್ಷ ನಂತರ ಅವ್ರ ವಯಸ್ಸುಗಳ ಗುಣಲಬ್ಧ ಎಷ್ಟಾಗೈತಿ? ಮೂರ್ನೂರ ಅರವತ್ತಾಗೈತಿ. ಮೂರು ವರ್ಷ ಇಲ್ಲ ನೋಡ್ರಿ, ಮೂರು ವರ್ಷ ನಂತರ ಏನು ವಯಸ್ಸು ಎಷ್ಟಾಗಬೇಕು, ಬಿನ ವಯಸ್ಸು ಎಷ್ಟಾಗ್ಬೇಕಂದ್ರೆ ಎಕ್ಸ್ ಪ್ಲಸ್ ಟ್ವೆಂಟಿ ಸಿಕ್ಸ್ಗೆ ಮೂರು ಕೂಡ್ಸ್ರಿ, ಟ್ವೆಂಟಿ ನೈನ್ ಆಗ್ಬೇಕು. ಎಕ್ಸ್ ಇದ್ದ ಒಂದು ಎಷ್ಟು ಆಗ್ಬೇಕು? ಎಕ್ಸ್ ಪ್ಲಸ್ ತ್ರೀ ಆಗ್ಬೇಕು. ಇದನ್ನು ಟ್ವೆಂಟಿ ನೈನ್ ಬರಂಗಿಲ್ಲ. ಮತ್ತೆ ಅಬ್ಸರ್ವೇಷನ್ ಮಾಡತ್ತೀರಿ, ಲಾಸ್ಟ್ ಹಿಂದದಿಲ್ಲ ಮನೆ, ನಾ ಇಲ್ಲಿ ಅಬ್ಸರ್ವ್ ಮಾಡಂತ ಹೇಳಿದ್ದೀನಿ, ಬರಿ ಅಂತ ಹೇಳಿಲ್ಲ. ಹ್ಞೂ ಇದನ್ನೆಲ್ಲ ಈ ಈ ಕಾಂಬಿನೇಷನ್ ಗೊತ್ತಾಯ್ತಲ್ಲ ನಿಮ್ಗೆ? ಈಗ ನೋಡ್ರಿ, ಈಗ ದತ್ತಾಂಶ ಏನಿದೆ ಅಂತಂದ್ರೆ ದತ್ತಾಂಶದ ಪ್ರಕಾರ, ದತ್ತಾಂಶದಂತೆ ಈಗ ಮೂರು ವರ್ಷಗಳ ನಂತರ ಅವರ ವಯಸ್ಸುಗಳ ಗುಣಲಬ್ಧ, ಮೂರು ವರ್ಷ ನಂತರ, ಮೂರು ವರ್ಷದ ನಂತರ ಏನು ಕೊಡ್ತಾರ? ಏನ ವಯಸ್ಸು ಏನ ವಯಸ್ಸು ಮತ್ತು ಬಿನ ವಯಸ್ಸು, ಇದನ್ನ ಗುಣಿಸ್ಕೋಬೇಕು. ಬಿನ ವಯಸ್ಸು, ಈ ಎರಡರ ಗುಣಲಬ್ಧ. ಸರ್ ಬರ್ತೀನಿ ಅಲ್ಲಿ, ಮುಗಿಸಿ ಬರ್ತೀನಿ ಒಂದು ನಿಮಿಷ. ಏನ ವಯಸ್ಸು ಮತ್ತು ಬಿನ ವಯಸ್ಸು ಇದ್ರ ಗುಣಲಬ್ಧ ಎಷ್ಟು? ಮೂರ್ನೂರ ಅರವತ್ತು ಆಗಿದೆ. ಏನ ವಯಸ್ಸು ಮೂರು ವರ್ಷದ ನಂತರ ನೋಡ್ಬೇಕು, ಮ್ಯಾಲಲ್ಲ, ಇಲ್ಲಿ ಕೆಳಗಿನ line X plus twenty nine ಅಷ್ಟೈತಲ್ಲ. ಮತ್ತೇನೈತಲ್ಲ ಸಂಯೋಜನೆ ನೋಡ್ರಿ, ಮೂರು ವರ್ಷಗಳ ನಂತರ ಅವರ ವಯಸ್ಸುಗಳ ಗುಣಲಬ್ಧವು ಮೂರ್ನೂರ ಅರವತ್ತು ಆಗಿದೆ. ಎ ಮತ್ತು ಬಿ ವ್ಯಕ್ತಿಗಳ ಈಗಿನ ವಯಸ್ಸನ್ನು ಕಂಡುಹಿಡಿರಿ ಅಂತ ಅಂದ್ರೆ ಎ ಎಕ್ಸ್ ತಗೊಂಡ್ರೆ ಮುಗಿದೋತಲ್ಲಿ, ಎಕ್ಸ್ ಬೆಲೆ ಸಿಕ್ಕ ಮೇಲೆ ಎದ ಎಕ್ಸ್ ಪ್ಲಸ್ ಟ್ವೆಂಟಿ ಸಿಕ್ಸ್ ನಾವು ತಗೊಳಕ್ಕಾಗ್ತದೆ. ಸೊ ಇಷ್ಟು ಲೆಕ್ಕಾಚಾರ ಇದೆ. ಎನ ವಯಸ್ಸು ಇಂಟು ಬಿನ ವಯಸ್ಸು ಈಕ್ವಲ್ ಟು ಮುನ್ನೂರ ಅರವತ್ತು. ಎನ ಮೂರು ವರ್ಷದ ನಂತರ ಏನ ವಯಸ್ಸು ಎಷ್ಟೈತಿ? ಎಕ್ಸ್ ಪ್ಲಸ್ ಟ್ವೆಂಟಿ ನೈನ್ ಐತಿ. ಆಮೇಲೆ ಬಿನ ವಯಸ್ಸು ಎಷ್ಟೈತಿ ನೋಡ್ರಿ? ಎಕ್ಸ್ ಪ್ಲಸ್ ತ್ರೀ ಆಗೈತಿ. ಈಕ್ವಲ್ ಟು ಎಷ್ಟು? ಮೂರ್ನೂರ ಅರವತ್ತು. ಹೌದಾ? ಈಗ ಇವತ್ತನ್ನ ಗುಣಿಸುನು. ಎಕ್ಸ್ ಇಂಟು ಎಕ್ಸ್ ಎಷ್ಟು ಆಕತಿ? ಎಕ್ಸ್ ಸ್ಕ್ವೇರ್ ಆಗ್ತದೆ. ಪ್ಲಸ್ ಮುಂದೆ ಏನು ಬರಿಬೇಕು ನೋಡ್ರಿ, ಎಕ್ಸ್ ಇಂಟು ತ್ರೀ ಎಷ್ಟು ಆಕತಿ? ತ್ರೀ ಎಕ್ಸ್ ಆಕತಿ. ನೆಕ್ಸ್ಟ್ ಟ್ವೆಂಟಿ ನೈನ್ ಐತಿ. Twenty nine X plus twenty nine into three, twenty nine X plus twenty nine into three, ಮೂರೊಂಬತ್ತಲೇ ಇಪ್ಪತ್ತೇಳ, ಎಷ್ಟು? ಏಯ್ಟಿ ಸೆವೆನ್. ಕರೆಕ್ಟ್ ಹೇಳ್ತೀರಿ? ಇಪ್ಪತ್ತೊಂಬತ್ತು ಮೂರಲೆ ಎಂಬತ್ತೇಳು ಈಕ್ವಲ್ ಟು ಎಷ್ಟಾಯ್ತು? ಝೀರೋ ಆಯ್ತು. ಇವೆರಡು ಕೂಡಿಸ್ರಿ, ಏನು? ಎಸ್, ತ್ರೀ ಸಿಕ್ಸ್ಟಿ ಐತೆಲ್ಲ ಬಲಗಡೆ. ಈಕ್ವಲ್ ಟು ತ್ರೀ ಸಿಕ್ಸ್ಟಿ ಇದೆ, ತ್ರೀ ಸಿಕ್ಸ್ಟಿ ಬರೆಯೋಣ. Equal to three hundred and sixty. X square X square ಹಂಗೆ ಇರಲಿ. ಇಪ್ಪತ್ತೊಂಬತ್ತಕ್ಕೆ ಮೂರು ಕೂಡಿಸ್ರಿ, ಮೂವತ್ತ ಮೂವತ್ತೆರಡು ಎಕ್ಸ್ ಆಕತಿಲ್ಲ. ಇಪ್ಪತ್ತೊಂಬತ್ತು ಮೂರು ಕೂಡಿಸಿದ್ರ ಇನ್ನು ಪ್ಲಸ್ ಎಷ್ಟು ಬರೇನು? ಎಂಬತ್ತೇಳು. ಈಕ್ವಲ್ ಟು ಎಷ್ಟಾಯ್ತು? ಹಾಂ, ಈಕ್ವಲ್ ಟು ಬದಲಿ ಅದನ್ನ ಈ ಕಡೆ ತಂದ ಬಿಡಲ್ಲ, minus three hundred and sixty ಆಯ್ತು. Minus three hundred and sixty is equal to ಎಷ್ಟು? ಜೀರೋ ಆಯಿತು. ಈಗ ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಹಂಗೆ ಇರಲಿ, ಪ್ಲಸ್ ತರ್ಟಿ ಟು ಎಕ್ಸು ಕೂಡ ಹಂಗೆ ಇರಲಿ. ಎಂ ಮುನ್ನೂರ ಅರವತ್ತ ಮತ್ತು ಎಂಬತ್ತೇಳರ ವ್ಯತ್ಯಾಸ ಹೇಳ್ರಿ. ಮೈನಸ್ ಬರಿಬೇಕು, ಪ್ಲಸ್ ಬರಿಬೇಕು. Minus two seventy four is equal to ಎಷ್ಟಾಯಿತು?
ಎಪ್ಪತ್ತ್ರಿ.
ಟೂ ಸೆವೆಂಟಿ ಅಷ್ಟ? Two seven two seven three ಬರ್ತದಾ? ಸರಿ, two seven three two seven three ಬರೆಯೋಣ. ಈಗ ಎರಡುನೂರ ಎಪ್ ಇಪ್ಪತ್ತ್ಮೂರು ಎಕ್ಸ್ ಸ್ಕ್ವೇರ್ ಬತ್ತಲ ಇದು minus two seventy three X square ಬಂತಿಲ್ಲ ಮೊದಲನೇ ಪದ ಕೊನ ಮತ್ತು ಕೊನೆ ಪದ. ಅಂದ್ರೆ ಈ ಎರಡುನೂರ ಎಪ್ಪತ್ತ್ಮೂರಕ್ಕೆ ಅಪವರ್ತನ ತಗೋಬೇಕು. ಇದನ್ನ ಇದನ್ನ ಹೆಂಗೆ ಹೊಡಿಬೇಕಂತ ನೋಡ್ಬೇಕು ಇಷ್ಟ. ಮೂರಲ್ಲೇ ಹಚ್ಚನು, ಮೂರೊಂಬತ್ತಲೇ ಇಪ್ಪತ್ತೇಳು, ಮೂರು ಒಂದ್ಲೆ, ಆಮೇಲೆ ಮತ್ತೆ ಮೂರಲೆ ಒಕ್ಕತ್ತೇನಿಲ್ಲ, ಏಳರಲ್ಲೇ ಒಕ್ಕತ್ತೆ, ಹದಿಮೂರು ಏಳೆ ತೊಂಬತ್ತೊಂದು ಅಂದರೆ ಏಳು ಹದಿಮೂರಲೆ ಹಚ್ಚುನು. ಆಮೇಲೆ ಮುಂದೆ ಎಷ್ಟ? ಹದಿಮೂರು ಒಂದ್ಲೆ. ಈ ಮಧ್ಯ ಪದಕ್ಕೆ ಹೊಂದ್ಬೇಕದು, ಹಂಗೆ ಹೊಡಿಬೇಕದನ್ನ ಹೆಂಗೆ ತಗೋತೀವಿ? ಹದಿಮೂರು ಮೂರಲೆ ಮೂವತ್ತೊಂಬತ್ತು, ಮೂವತ್ತೊಂಬತ್ತ ಏಳು ತಗೋರಿ, ಮೂವತ್ತೊಂಬತ್ತರಾಗ ಏಳು ಹೋದ್ರೆ ಮೂವತ್ತೆರಡು ಬರ್ತೈತಿಲ್ಲ. ಅಂದರೆ ಇದನ್ನ ಹೆಂಗೆ ಹೊಡಿಬೇಕು ನಾವು? ಎಕ್ಸ್ ಸ್ಕ್ವೇರ್ ಹದಿಮೂರು ಮೂರಲೆ ಮೂವತ್ತೊಂಬತ್ತು, ಮೂವತ್ತೊಂಬತ್ತು ಎಕ್ಸ, ಆಮೇಲೆ ಏಳು ಎಕ್ಸ ಪ್ಲಸ್ ಮೂವತ್ತೆರಡು ಬರ್ಬೇಕು. ಅಂದರೆ ಇಲ್ಲಿ ಮೈನಸ್ ತೊಗೋಬೇಕು, ಇಲ್ಲಿ ಪ್ಲಸ್ ತೊಗೋಬೇಕು. ಇದೇನು ಸಿಗ್ತೈತೆ ನಮಗೆ? ಮೂವತ್ತೆರಡು ಎಕ್ಸ್ ಸಿಗ್ತದೆ. ಗುಣಾಕಾರ ಮಾಡ್ರೆ ನೋಡ್ರಿ ಎಷ್ಟು ಬರ್ತದೆ, ಮ್ಯಾಲಿನಷ್ಟು ಬಂದ ಬರ್ತದೆ ಹಂಡ್ರೆಡ್ ಪರ್ಸೆಂಟ್ಲಿ. ಸೊ ಇದು ನಿಮಗೆ ಬರಬೇಕು. Plus thirty nine X plus thirty nine X minus seven X minus two seventy three is equal to ಎಷ್ಟು? ಜೀರೋ ಆಯ್ತು. ಇಲ್ಲಿ ಮೊದಲನೇ ಗುಂಪಿನಾಗ ಎಕ್ಸ್ ಸಾಮಾನ್ಯ ಐತಿ, ಎಕ್ಸ್ ತೆಗೀರಿ. X into bracket X plus thirty nine minus ಏಳು ಇಂಟು ಬ್ರಾಕೆಟ್ ಎಷ್ಟು? X plus thirty nine equal to ಎಷ್ಟು ಆಕತಿ? ಜೀರೋ ಆಗತ್ತೆ. ಇಲ್ಲೂ ಎಕ್ಸ್ ಪ್ಲಸ್ ತರ್ಟಿ ನೈನ್ ಐತಿ, ಇಲ್ಲೂ ಕೂಡ ಎಕ್ಸ್ ಪ್ಲಸ್ ತರ್ಟಿ ನೈನ್ ಐತಿ. ಎಕ್ಸ್ ಪ್ಲಸ್ ತರ್ಟಿ ನೈನ್ ಸಾಮಾನ್ಯ ತೆಗೆದ್ರೆ X minus seven is equal to ಎಷ್ಟಾಯ್ತು? ಜೀರೋ ಆಯ್ತು. X plus thirty nine is equal to zero ಅಥವಾ ಎಷ್ಟು? X minus seven is equal to zero ಆಯ್ತು. ಇಲ್ಲಿ ಎಕ್ಸ್ is equal to ಎಷ್ಟಾಯಿತು? ಮೈನಸ್ ತರ್ಟಿ ನೈನ್ ಅಥವಾ ಎಕ್ಸ್ is equal to ಎಷ್ಟಾಯಿತು? ಪ್ಲಸ್ ಸೆವೆನ್ ಆಯ್ತು. ಎಕ್ಸ್ ಅಂದ್ರೆ ಏನದು? ಬಿನ ವಯಸ್ಸು ಐತಿ, ಅಲ್ಲಿ ಮೈನಸ್ನಾಗ ಇರಂಗಿಲ್ಲ, ಅಂದರೆ ಇದನ್ನು ಬಿಡಬೇಕು ಮೈನಸ್ ತರ್ಟಿ ನೈನ. ಆದ್ದರಿಂದ ಬಿನ ವಯಸ್ಸು ಬಿನ ವಯಸ್ಸು ಎಷ್ಟು ತಗೋಬೇಕು?
ಎಕ್ಸ್ ಅಂತ ಐತಿ ಬಿನ ವಯಸ್ಸು ನೋಡಿರ್ಬೇಕಂದ್ರೆ ಇಲ್ಲಿ ಬಿನ ಈಗಿನ ವಯಸ್ಸು, ಬಿನ ಈಗಿನ ವಯಸ್ಸು ಎಷ್ಟೈತಿ? ಎಕ್ಸ್ ಐತಿ. ಬಿನ ಈಗಿನ ವಯಸ್ಸು, ಬಿನ ಈಗಿನ ವಯಸ್ಸು ಈಕ್ವಲ್ ಟು ಎಕ್ಸ್. ಎಕ್ಸ್ ಅಂದ್ರೆ ಎಷ್ಟೈತಿ? ಏಳು ವರ್ಷ ಆಯಿತು. ಆಮೇಲೆ ಎನ ಈಗಿನ ವಯಸ್ಸು ಎಷ್ಟು? ಎನ ಈಗಿನ ವಯಸ್ಸು, ಎ ಇದ್ದವ ಬಿ ಇದ್ದವನ್ಕಿಂತ ಎಷ್ಟು ದೊಡ್ಡವನವ?
X plus twenty six.
X plus ಇಪ್ಪತ್ತಾರು ವರ್ಷ ದೊಡ್ಡವನಲ್ಲ, ಎಕ್ಸ್ ಪ್ಲಸ್ ಟ್ವೆಂಟಿ ಸಿಕ್ಸ್ ಐತಿ. ಅಂದ್ರೆ ಏಳಕ್ಕೆ ಏಳಕ್ಕೆ ಎಷ್ಟು ಕೂಡಿಸ್ಬೇಕು? ಇಪ್ಪತ್ತಾರು ಕೂಡಿಸ್ಬೇಕು. ಮೂವತ್ತ್ಮೂರು ವರ್ಷ ಆತಲ್ಲ. ಬಿದವನ ವಯಸ್ಸು ಎಷ್ಟಾಯ್ತು? ಮೂವತ್ತ್ಮೂರು ವರ್ಷ ಆಯ್ತು ಅಂತ ನೋಡ್ತೀವಿ ನಾವು. ನೋಡ್ರಿ, ಮುಂದಿನ ಪ್ರಶ್ನೆ ಏನಿದೆ ಅಂತ ನಿಮ್ಗೊಂದು ಸಮೀಕರಣ ಕೊಟ್ಟಿದ್ದಾರೆ, ಅದನ್ನು ಆದರ್ಶ ರೂಪದಾಗ ಬರೀದೈತಿ. X into bracket two plus x equal to ಮೂರು ಎಲ್ಲರೂ ಬರೀರಿ. ಇದನ್ನು ಆದರ್ಶ ರೂಪದಾಗ ಬರೀದೈತೆ ಅಷ್ಟೇ, ಏನು ಕಷ್ಟ ಇಲ್ಲ. ಎಕ್ಸ್ಲೆ ಗುಣಾಕಾರ ಮಾಡ್ರಿ, ಟು ಎಕ್ಸ್ ಆಯಿತು, ಪ್ಲಸ್ ಎಕ್ಸ್ ಇಂಟು ಎಕ್ಸ್ ಅಂದರೆ ಎಷ್ಟು? ಎಕ್ಸ್ ಸ್ಕ್ವೇರ್ ಆಗ್ತದೆ. ಆಮೇಲೆ ಈಕ್ವಲ್ ಟು ಮೂರು ಐತಿ. ಈಗ ಇನ್ನು ಒಂದೇ ಸ್ಟೆಪ್, ಎಕ್ಸ್ ಸ್ಕ್ವೇರ್ ಮೊದಲು ಬರೀರಿ, ಆಮೇಲೆ ಎಕ್ಸ್ ಬರೀರಿ ಟು ಎಕ್ಸ, ಆಮೇಲೆ ಸ್ಥಿರಾಂಕ ಈ ಕಡೆ ತೊಗೊಂಬರ್ರಿ, ಎಷ್ಟಾಕತಿ? ಮೈನಸ್ ಮೈನಸ್ ತ್ರೀ ಆಗ್ತೈತಿ. Minus three equal to zero ಆಯಿತು. X square plus two x minus three is equal to ಏನಾಯಿತು? ಝೀರೋ ಆಯಿತು. ಇಷ್ಟೇ, ಇದಕ್ಕಿಂತ ಹೆಚ್ಚಿಗೆ ಏನಾಗಬೇಕಾಗಿಲ್ಲ. ಮುಂದಿನ ಪ್ರಶ್ನೆ, two x square minus four x plus three equal to zero ಅದ. ಎ ಬಿ ಸಿ ಬೆಲೆಗಳನ್ನು ಬರ್ಕೋರಿ. ಎ ಎರಡು, ಬಿ ಮೈನಸ್ ನಾಲ್ಕು, ಆಮೇಲೆ ಸಿ ಎಷ್ಟಿದೆ? ಮೂರಿದೆ. ಇದಕ್ಕೆ ಶೋಧಕವನ್ನು ಕಂಡುಹಿಡಿಬೇಕಾಗಿತ್ತು. ಈ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸಮೀಕರಣದ ಶೋಧಕ ಈಕ್ವಲ್ ಟು ಏನು ಬರೀನ? B square minus four A C ಬರೀನ. B square minus four A C ಶೋಧಕ. ಬಿನ ಬೆಲೆ ಎಷ್ಟು? ಮೈನಸ್ ನಾಲ್ಕು, ಇದರ ವರ್ಗ ಮೈನಸ್ ನಾಲ್ಕು. ಎನ ಬೆಲೆ ಎರಡದ, ಸಿನ ಬೆಲೆ ಎಷ್ಟು? ಮೂರದ. ಮೈನಸ್ ನಾಲ್ಕರ ವರ್ಗ ಹದಿನಾರು, ನಾಲ್ಕು ಎರಡಲೆ ಎಂಟು, ಎಂಟು ಮೂರಲೆ ಇಪ್ಪತ್ನಾಲ್ಕು. ಹದಿನಾರು ಮತ್ತು ಇಪ್ಪತ್ನಾಲ್ಕರ ವ್ಯತ್ಯಾಸ, ಹದಿನಾರು ಮತ್ತು ಇಪ್ಪತ್ನಾಲ್ಕರ ವ್ಯತ್ಯಾಸ ಹೇಳ್ರಿ.
Minus ಎಂಟು.
ಮೈನಸ್ ಎಂಟು ಶೋಧಕದ ಬೆಲೆ.
ಎಂಟು.
ಇಷ್ಟೇ. ಸ್ವಭಾವ ಏನು ಕೇಳಿಲ್ಲ ಅವರು, ಮೂಲಗಳ ಸ್ವಭಾವ ಕೇಳಿಲ್ಲ, ವಾಸ್ತವ ಅಲ್ಲ ಅನ್ನೋದನ್ನು ನಮಗೆ ತಿಳಿದು ಬರ್ತದೆ ಇಷ್ಟರಿಂದ. ಸರಿನಾ? ಸೊ ಇದಿಷ್ಟು ಈ ಪ್ರಶ್ನೆಗೆ ಪರಿಹಾರ.